टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಪಾಕ್ ಗೂಢಾಚಾರಿಗಳ ನೆಲೆಯಾಯ್ತಾ ಬೆಂಗಳೂರು? ಹೀಗೊಂದು ಪ್ರಶ್ನೆ ಹುಟ್ಟುಕೊಳ್ತಾ ಇದೆ. ಬೆಂಗಳೂರಿನಲ್ಲಿ ಪಾಕಿಸ್ತಾನದ ಗೂಢಾಚಾರಿಯನ್ನ ಬಂಧಿಸಲಾಗಿದೆ. ಗುಪ್ತಚರ ಅಧಿಕಾರಿಗಳ ಕಾರ್ಯಾಚರಣೆಯಲ್ಲಿ ಒಬ್ಬನನ್ನ ಅರೆಸ್ಟ್ ಮಾಡಲಾಗಿದೆ. ಬೆಲ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತ ದೀಪರಾಜ್ ಚಂದ್ರ ಅಂತ ಅರೆಸ್ಟ್ ಆಗಿರುವಂತ ವ್ಯಕ್ತಿ ಪ್ರಾಡಕ್ಟ್ ಡೆವಲಪ್ಮೆಂಟ್ ಹಾಗೆ ಇನ್ನೋವೇಷನ್ ಸೆಂಟರ್ನಲ್ಲಿ ಈತ ಕೆಲಸವನ್ನ ಮಾಡ್ತಾ ಇದ್ದ. ಬಿಎಲ್ ಬೆಲ್ನಲ್ಲಿಯ ರಕ್ಷಣಾ ವಿಚಾರಗಳನ್ನ ಈತ ರವಾನಿಸ್ತಾ ಇದ್ದ ಕಳ್ಳ ಅನ್ನೋದು ಗೊತ್ತಾಗ್ತಾ ಇದೆ. ಪಾಕಿಸ್ತಾನಕ್ಕೆ ಮಾಹಿತಿಯನ್ನ ನೀಡ್ತಾ ಇದ್ದ ದೀಪಚಂದ್ ದೀಪರಾಜ್ ಚಂದ್ರ ಅಂತ ಮತ್ತಿಕೆರೆ ಬಳಿ ಈತ ನೆಲೆಸಿರ್ತಾನೆ. ಉತ್ತರ ಪ್ರದೇಶ ಮೂಲದ ವ್ಯಕ್ತಿ ಅನ್ನೋದು ಗೊತ್ತಾಗ್ತಾ ಇದೆ. ಆರೋಪಿ ಉತ್ತರ ಪ್ರದೇಶ ಮೂಲದವನು ಅಂತ. ಬೆಂಗಳೂರಿನಲ್ಲಿನೇ ಪಾಕಿಸ್ತಾನದ ಗೂಢಚಾರಿಯನ್ನ ಬಂಧಿಸಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರಜ್ವಲ್ ಪ್ರತಿನಿಧಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಇದೀಗ ಯಾವಾಗ ಗೊತ್ತಾಯ್ತು ಈತ ಈ ರೀತಿಯಾಗಿ ಮಾಹಿತಿಯನ್ನ ರವಾನಿಸ್ತಾ ಇದ್ದಾನೆ ಪಾಕಿಸ್ತಾನಕ್ಕೆ ಅಂತ, ಜೊತೆಗೆ ಈತನ ಹಿನ್ನೆಲೆ ಏನು ಅಂತ ಪ್ರಜ್ವಲ್?
ಚಿತ್ರ, ಹಲವು ದಿನಗಳಿಂದ ಈತನ ಮೇಲೆ ಅನುಮಾನ ಇರೋ ಕಾರಣವಾಗಿ ನಮ್ಮ ರಾಜ್ಯ ಇಂಟೆಲಿಜೆನ್ಸ್ ಆಗ್ಬೋದು, ಮತ್ತೆ ಕೇಂದ್ರ ಇಂಟೆಲಿಜೆನ್ಸ್ ಮತ್ತೆ ಆರ್ಮಿ ಇಂಟೆಲಿಜೆನ್ಸ್ ಎಲ್ಲರ ಎಲ್ಲ ಮೂರು ಅಧಿಕಾರಿಗಳು ಕೂಡ ಆತನನ್ನ ಫಾಲೋ ಅಪ್ ಮಾಡಿದ್ದಾರೆ. ಆತನ ಚಲನವಲನಗಳಾಗ್ಬೋದು, ಮತ್ತೆ ಆತ ಯೂಸ್ ಮಾಡ್ತಿದ್ದ ಗ್ಯಾಜೆಟ್ಗಳ ಮೇಲೆ ನಿಗಾ ಇಡುವಂಥದ್ದಾಗ್ಬೋದು, ಸಾಕಷ್ಟು ದಿನಗಳಿಂದ ಫಾಲೋ ಅಪ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆತ ಪಾಕಿಸ್ತಾನದ ಕೆಲ ಏಜೆಂಟ್ಗಳ ಜೊತೆ ಕಮ್ಯುನಿಕೇಶನ್ ಅಲ್ಲಿ ಇದ್ದುಕೊಂಡು ಇಲ್ಲಿಂದ ಒಂದಷ್ಟು ಗೌಪ್ಯ ಮಾಹಿತಿಗಳನ್ನ, ಅಂದ್ರೆ ಆತ ಬಿ ಎಲ್ ನಲ್ಲೇ ಕೆಲಸ ಮಾಡ್ಕೊಂಡು ಒಳಗಡೆ ಇದ್ದಿದ್ರಿಂದ ಬಿ ಎಲ್ ನಮ್ಮ ದೇಶದ ಭದ್ರತೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ದೊಡ್ಡ ಪ್ರಮಾಣದ ಕೊಡುಗೆಯನ್ನ ಕೊಡುತ್ತೆ. ಹೀಗಾಗಿ ಅಲ್ಲಿರುವಂತಹ ಒಂದಷ್ಟು ಡೇಟಾ ಆಗ್ಬೋದು, ಇನ್ಫಾರ್ಮೇಶನ್ಗಳಾಗ್ಬೋದು ಶೇರ್ ಮಾಡ್ತಿದ್ದ ಅನ್ನೋದು ಅಧಿಕಾರಿಗಳ ಮಾಹಿತಿ. ಹೀಗಾಗಿ ಆತನನ್ನ ಸರೌಂಡ್ ಮಾಡಿ ಆತನನ್ನ ಕರೆಕ್ಟ್ ಆಗಿ ವಾಚ್ ಮಾಡ್ಕೊಂಡು ಆತ ಏನೇನ್ ಮಾಡ್ತಿದ್ದಾನೆ ಹಿನ್ನೆಲೆಯನ್ನ ಕಲೆ ಹಾಕೊಂಡು ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ. ಬೆಂಗಳೂರಿನ ಯಶವಂತಪುರದ ಹತ್ರ ಇರುವಂತಹ ಮತ್ತಿಕೆರೆ ಬಳಿ ಒಂದು ಖಾಸಗಿ ನಿವಾಸದಲ್ಲಿ ಅಂದ್ರೆ ಬಾಡಿಗೆ ಪಡ್ಕೊಂಡು ವಾಸವನ್ನ ಮಾಡ್ತಿದ್ದ ಅನ್ನೋದು ಗೊತ್ತಾಗಿದೆ. ಸದ್ಯಕ್ಕೆ ಆರ್ಮಿ ಇಂಟೆಲಿಜೆನ್ಸ್ ಮತ್ತೆ ಕೇಂದ್ರ ಇಂಟೆಲಿಜೆನ್ಸ್ ಆಗ್ಬೋದು, ಮತ್ತೆ ಜೊತೆಗೆ ನಮ್ಮ ರಾಜ್ಯ ಇಂಟೆಲಿಜೆನ್ಸ್ ಎಲ್ಲ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಿದ್ದಾರೆ. ಇನ್ನು ಮುಂದಿನ ಹಂತದಲ್ಲಿ ಯಾವ್ಯಾವ ವಿಚಾರಗಳನ್ನ ಆತ ಎಕ್ಸ್ಚೇಂಜ್ ಮಾಡಿದ್ದ, ಈಗ ನಮ್ಮ ದೇಶದ ಭದ್ರತೆಗೆ ಯಾವ ರೀತಿಯ ಸಂಚಕಾರವನ್ನ ತರಲಿಕ್ಕೆ ಮುಂದಾಗಿದ್ದ ಎಲ್ಲದನ್ನು ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಇದು ಇನ್ನು ಪ್ರಿಲಿಮಿನರಿ ಹಂತದಲ್ಲಿ. ಮತ್ತೆ ಮೂಲತಃ ಈತ ಉತ್ತರ ಪ್ರದೇಶ ಮೂಲದವನು ಅಂತ ಹೇಳಿ ಗೊತ್ತಾಗಿತ್ತು. ಆತನ ಕುಟುಂಬ ಮತ್ತೆ ಅಲ್ಲಿ ವಾಸ ಮಾಡ್ತಿದ್ದಂಥದ್ದು ಅದನ್ನು ಸಹಿತ ನಮ್ಮ ಕೇಂದ್ರ ತನಿಖಾ ಸಂಸ್ಥೆಗಳು ಮತ್ತೆ ಕೇಂದ್ರ ಏಜೆನ್ಸಿಗಳು ಈಗ ಮಾನಿಟರಿಂಗ್ ಮಾಡುವಂತ ಕೆಲಸವನ್ನ ಆಗ್ತಾ ಇದೆ. ಇದು ತುಂಬಾ ಸೂಕ್ಷ್ಮವಾದಂತಹ ಪ್ರಕರಣ ಅಂತ.
Right, okay, thank you Prajwal ಮಾಹಿತಿಗಾಗಿ.